ನನ್ನ ಓಡ್ ಬಂದು ಕರ್ದ, ನಾನು ಹೋಗಿ ಮಿಕ್ಕ ಒಳಗಣ ಮುದ್ದೆ ಆಗ್ಬಿಟ್ಟದೆ.
ಹಾಂ
ಮಾಡ್ತಾರದು ಮುದ್ದೆ ಅಲ್ವೇ?
ಬಿಟ್ಬಿಡ್ತೀವಿ ಮುದ್ಕಿದ್ದೆ ಏನಾರ ಮಾಡಿದ್ರೆ.
ಚಿಕನ್ ಕುಕ್ಕರ್ ಹಾಕ ಬೇಯಿಸ್ತಂತ ಪಾರ್ಟಿ.
ಸರ್ ಒಂದು ಅರ್ಧ ಗಂಟೆ ಮಳೆ ಬರ್ಬೇಡಿ ಅಂತ ಹೇಳಿ.
ಪ್ರದೀಪ ಅವಾಗಿನ ಕಾಲದಲ್ಲಿ ತೋರಿಸ್ತಿದ್ರಲ್ಲ,
ನಿನ್ನ ತೋರ್ಸು ಮಗ.
ಎತ್ತ ಇದಲ್ಲ ಮಳೆ ಬರ್ತದೆ, ಸುದ್ದಿ ಹಂಗಿದ್ರೆ ತಗೊಬಂದೆ ಅಲ್ವಾ, ಎತ್ಬಿಡ್ಬೇಕಲ್ಲ.
ಸುದ್ದಿ ಸರ್ ಕೇಳ್ದ
ಹಾಂ ಸರ್
ನಾವು ಎಷ್ಟು ಕೆಲಸ ಮಾಡೋದು.
ಬನ್ನಿ ಸರ್, ಎಣ್ಣೆ ಹಾಕ್ತಿದೀವಿ ಬನ್ನಿ ಸರ್. ಪಾತ್ರೆ ಎಣ್ಣೆ ಹಾಕೋದು ಹಿಡೀರಿ
ಅಣ್ಣ ಎಣ್ಣೆ ಹಾಕ್ತಾಯಿದ್ರೆ, ಅಣ್ಣ ಎಣ್ಣೆ ಹಾಕ್ತಾಯಿದ್ರೆ.
ಹೇಳ್ಕೊ ಬನ್ನಿ.
ನೋಡಿ, ಎಣ್ಣೆ ಪ್ಯೂರ್ ಸನ್ ಪ್ಯೂರ್ ಆಯಿಲ್
ಸನ್ಪ್ಯೂರ್ ಎಣ್ಣೆ
ಏಯ್ ಸನ್ಪ್ಯೂರ್ ಹಾಕ್ತಾ ಇದೀನಿ, ಕೊಬ್ಬರಿ ಎಣ್ಣೆ ಹಾಕ್ತಾ ಇದೀನಿ. ಎಡಿಟ್ ಮಾಡ್ತಾ
ಭಟ್ರೆ, ಈರುಳ್ಳಿ ಹಾಕ್ಬೇಕು ತಾನೆ
ಇರಿ ಸರ್, 10,000.
ಅಣ್ಣ? ಸ್ಲೈಸ್ ಅಲ್ಲ, ನೈಸು. ಪರವಾಗಿಲ್ಲ ಭಟ್ರೆ, ಅವ್ರಿಗೆ ಅಷ್ಟೇನು ಕೆಲಸನೂ ಬರ್ತದೆ. ಎಲ್ಲ ಒಂದು ರೌಂಡ್ ಎಲ್ಲ ಕೆಲಸಗಳು ಒಂದು ಒಂದು ಕಡೆ ಮಾಡ್ಕೊ ಬಂದ್ಬಿಟ್ಟಿರಂಗಿದ್ದೀರಿ. ಬೇರೆ ಅಣ್ಣ?
ನಮ್ಮ ಜರ್ನಿಲಿ ಇಂಥದ್ದು ಕಲೀಲಿಲ್ಲ ಅಂತಿಲ್ಲ.
ಹಾಂ, ಎಲ್ಲ ಕಲ್ತಿದ್ದೀರಾ? All in one.
ನಾನು ಮಾಡ್ತೀನಿ ಅಡುಗೆ, ವೆಜ್ಜು ನಾನ್ ವೆಜ್ ಎಲ್ಲ ಮಾಡ್ತೀನಿ, Chinese ಮಾಡ್ತೀನಿ ಎಲ್ಲ.
Chinese, Tibetans,
ಮಂಗೋಲಿಯನ್ಸು
Mongolians, ಕಾಡು ಮನ್ಸರು ಮಾಡ್ತಾರಲ್ಲ ಅದು,
ಕಾಗೆ.
ಅದು
ಪ್ರದೀಪ ಈಗ ಬಾ, ಎಣ್ಣೆ ಹಿಡ್ಕೋ.
ಮನ್ಸರು ಹುಡುಗ ತಿಂತಾರಲ್ಲ ಅದು.
ಏ ಕಾಗೆ ಬರ್ತಾ ನೋಡ್ಕಪ್ಪ.
ನಾನು gobi, noodles, egg rice,
ಸರಿ
sir English ಬಿಟ್ಟಿದೆಯಲ್ಲ ಗುರು.
fried rice, mushroom ಎಲ್ಲ ಮಾಡ್ತೀನಿ.
ಸ್ವಲ್ಪ ಹಿಂಗೆ ದಬಾಕ್ ಸರ್ ರೈಸ ಹಿಂಗೆ ತಟ್ಟ ದಬಾಕತ್ತೆ.
ಏಯ್ ಇರಿ ಸರ್, ಪಂಗ್ ಬೇಕದು.
ಪೊಂಗ್ಲಿ
ತ್ವಾಪೆ ಗೀಪೆ ಏನಾರ ಆಯ್ತು ಪ್ರದೀಪ. ರೆಡಿ
ಇಂಗ್ರೀಡಿಯೆಂಟ್ಸ್.
ಸಪ್ಪನೆ ಸಪ್ಪನೆ ತಿಂತಾನೆ ಬೆಳಗ್ಗೆ.
ಇಂಗ್ರೀಡಿಯೆಂಟ್ಸಾ?
ಹಾಂ,
ನಾಟಿ ಕೋಳಿ ಸಾಮಾನ್, ನಾಟಿ ಕೋಳಿ ಸಾಂಬಾರ್, ನಾಟಿ ಕೋಳಿ ಸಾಂಬಾರ್ಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ಗಳು.
ಗುಡಿ ಗೊಬ್ಬರ
ಎಲ್ಲಿ ಯಾರು ಸಾಕಾಗಲಿ ಸಪ್ಪ ಬಾಕ್ಸಲ್ಲಿ?
ಹುಳಿ ಇದು ಹುಳಿ ಹುಳಿ ಹುಳಿ
ಒಂದು ಚಮ್ಗೆ ಹಾಕೊಟ್ಬಿಟ್ರಪ್ಪ, ನಾನು ಬೇರೆ ಕುಡ್ಕೋತೀವಿ.
ಸಾಂಬಾರು ಅದಕ್ಕೆಲ್ಲ ಹಣ ತತ್ತಿದ್ರ, ಹಣ ಮಸಾಲೆ ತತ್ತಿದ್ರ
ಹಾಕಿ ಸರ್, ಇಲ್ಲಿಗೆ ಇಲ್ಲಿ ಹಾಕಿ ಸರ್.
ಓಹೋ
ತುಂಬ thanks sir.
Pradeep ಏನ್ ಮಾಡ್ತಿದ್ದಾನೆ ಅವಾಗಿಂದ?
ಸರ್ ಈ ತಗಡಿ ನೋಡಿ, ನನ್ನ ಮಕ್ಕ ಹಿಡಿಗಿಂತ ಫಸ್ಟ್
ಹೇಳ್ಬಿಟ್ಟಾಕ್ರಿ ಬಿಟ್ರೆ
ಸರ್ ಇದು ಕಸ್ತೂರಿ ಮೆಂತ್ಯ ಫಸ್ಟ್ ಎಣ್ಣೆಗೆ ಹಾಕಬೇಕು. ಮತ್ತು ಈರುಳ್ಳಿ, ಹಚ್ಚಿರುವಂಥ ಈರುಳ್ಳಿ ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಕೆಂಪರಳಾಗಬೇಕದು, ಚೆನ್ನಾಗಿ ಹುರಿಯಬೇಕು.
ಸರ್, ಸ್ವಲ್ಪ ಮೇಲಿಂದ ತೋರಿಸಿ. ಚೆನ್ನಾಗಿ ಉರಿಬೇಕಂದ್ರೆ ಅಡಿಲಿ ಉರಿ ಹಾಕ್ಬೇಕು ಬಿಟ್ರೆ.
ಹುರಿತದೆ ಸರ್.
ಬಿಟ್ರೆ ಯಾರೋ ಸಣ್ಣ ಕಚ್ಬಿಟ್ಟವ್ರು ಜಾಸ್ತಿ.
ಇಲ್ಲ ಸರ್, ಬೆಂದರೆ ಸರ್ ಆಯ್ತದ.
ಅದು ಬೆಂದ್ರೆ ಸರಿ ಆಯ್ತದ, ನೀನು ಸಣ್ಣಗೆ ಹಚ್ಚಿದ್ರೆ ಸಿಗೋದೇ ಇಲ್ಲ ಅದು.
ಹಾಂ ಇರಿ ಸರ್.
ಹಂಗ ಸಾಂಬಾರು ಸಿಗ್ತದ ಈರುಳ್ಳಿ ಪುಡಿ ಕೊಡ್ಬೇಕು ನಂಗೆ ಎರಡು.
ಸರ್ ನೋಡಿ, ಇದು ಬೆಳ್ಳುಳ್ಳಿ ಸರ್, ಇದು ಬೆಳ್ಳುಳ್ಳಿ ಚೆನ್ನಾಗಿ ಬೇಯಿಸ್ಬೇಕು ಸರ್ ಇದನ್ನು.
ಈರುಳ್ಳಿ ಸಾಕಾಗಲ್ಲ, ಸಾಕಾಯ್ತು.
ಸಾಕಾಯ್ತು. ಮುದ್ದೆ ಮಾಡೋಕ್ಕೆ ಪಾತ್ರೆ ಸರ್
ಅದೇ ಅನ್ನ ಆದ್ಮೇಲೆ ಅದನ್ನೇ ತೆಗೆದು ಸ್ಟವಲ್ಲ ಸುರ್ಕಂಡು ಆಟ ಕಟ್ಕೊಂಡಿನ. ಒಂದು ಪ್ಲ್ಯಾನ್ ಇಲ್ಲದೆ ಮಾಡಿದ್ರೆ ಹಿಂಗೆ.
ಸರ್ ಯಾವುದು ಪ್ಲ್ಯಾನ್ ಮಾಡಿ ಮಾಡಬಾರ್ದು ಸರ್, ವಿತೌಟ್ ಪ್ಲ್ಯಾನಿಂಗ್ ಮಾಡ್ತಾರೆ ಅದರಲ್ಲಿರುವಂಥ ಖುಷಿ, ಜೋಸು, ಎಕ್ಸ್ಪೀರಿಯನ್ಸ್, ಟೆನ್ಷನ್.
ನಾನಾಗಿದ್ರೆ ನನಗೆ ಮೊದಲೇ ಹೇಳಿದ್ರೆ ನೀವು ದೇವ್ರ ಸೇವೆಗೆ ಹೊತ್ಕೊ ಬರ್ದಿಲ್ಲ, ಹಂಗೆ ಹೊತ್ಕೊ ನೋಡು ಗಡ್ಗೆ ಅಡ್ಗೆ ಕುಂತ್ಕೊಂಡು
ಅಡುಗೆ ಮಾಡ್ಕೊಂಡು
ಕರ್ಕ ಹೋಯ್ತವ್ರಿ.
ನಮ್ಮ ಜೊತೆ ಬರ್ ನಾವು ಒಂದು ಉದ್ದೆ ಸುತ್ತಕ ಬಂದಿತ್ತು ಈಗ ಈ ಜಾಗಕ್ಕೆ.
ಗೊತ್ತಾಯ್ತು. ನೀವು ಕೊಲ್ಲಿ ಸರ್ಕಲ್ ಅಡಿಲ್ ಮಾಡ್ತಾ ಇದ್ರೆ ಬಂದು ಪೊಲೀಸ್ನವ್ರು ಹಿಡ್ಕೋರು, ನಮಗೋಸಿ ಕೊಡಿ ಅಂತ.
ಇರಿ ಸರ್, ಬೇಯಲಿ ಬಿಡಿ, ಕಟ್ ಮಾಡಿ ಎಲ್ಲ ಜೋಣಿಸ್ಕೊಂಬ ಆಮೇಲೆ.
ಸರ್ ಈಗ ಸೈಡಲ್ಲಿ ಏನು ಮಾಡಿ ಗೊತ್ತಾ, ಅಲ್ಲಿ ಕಾಲ್ಗೆ ಆಟಾಡ್ತಾ ಇರೋದು, ನೀರು ಹರಿತಾ ಇರೋದು.
ಸರ್ ನೀವು ಫಸ್ಟು ಅಲ್ಲಿ ಅದು
ಸ್ವಲ್ಪ ನೀರು ಕೊಡಿ ಬರೋ, ಕುಡಿತು ನಿಮ್ಮ ಕೈ ಮುಟ್ಟ
ಇಲ್ಲ ಹತ್ತದೆ
ಸೌಟ್ ಕೊಡ್ರಿ ಭಟ್ರೆ ಕುಡಿದಕ್ಕೆ.
ಸರ್ ಮಾಡ್ಕತ್ತ ಅದು.
ಮಾಡ್ಕೊತಾ ಇದೆ.
ಉರಿ ಆಗ್ತಾ ಇಲ್ವೇನೆ ಕೂಮಿ?
ಯಾವ ಊರಿ ಆಗ್ತಾ ಇದೆಯಲ್ಲ, ಊರಿ ಇರೋದು ಮುಂದೆ.
ಎಲ್ಲಿ ಉರಿತಾ ಇದೆ ಅನ್ನೋದು ಇಂಪಾರ್ಟೆಂಟ್, ಉರಿತಾ ಇದೆ ಅನ್ನೋದು ಇಂಪಾರ್ಟೆಂಟ್.
ಮಸಾಲೆ ತಂದ್ರ ಬ್ರೋ? ಆಯ್ತಾ? ಕೊಡಿ ಚಿಕನ್ ಇಟ್ಕೊಳ್ಳಿ.
ನಮಗೂ ಈ ಥರ ಎಲ್ಲ ಮಾಡಬೇಕು ಅಂತ ಭರತ್ ಸರ್ ಹೇಳೋನಿ.
ಹೇಳಿ ನಾವು ಬರ್ತೀವಿ ಬೇಕಾರೆ ಮಾಡ್ಕೊಡಕ್ಕೆ.
ಎಲ್ಲಿಗೆ ನಾವೇ ಬೇಯಿಸ್ಕೊ ತಿನ್ಬೇಕು.
ಸಾಂಬಾರ್ದಾ
ಅಲ್ಲ ಏನೇ ಮಾಡ್ರು ಒಬ್ರು ಹಿಂಗೆ ತಿರುಗಿಸಕ್ಕೆ ಒಬ್ರು ಬೇಕಲ್ಲ.
ಎಲ್ಲ ಫ್ಯಾಮಿಲಿ ಇದೆ, ನಾವು ಫ್ಯಾಮಿಲಿ
ಆಮೇಲೆ ಆಯ್ತು ಪರವಾಗಿಲ್ಲ ಹೇಳಿ ಬರ್ತೀವಿ.
ಹೆಂಗವ ಗೊತ್ತಾ ಪ್ಲೇಸು, ಭಯಂಕರ ಪ್ಲೇಸ್. ಹಾಕೋ ಹಾಕೋ ಕಡಲೆ ಬೀಜ ಹಾಕೋ. ಏನು ಹಾಕಿ ನಾನು
ಬ್ರೋ ತಂದು ಕೊಟ್ಟಿಲ್ಲ ಅಂತ ಬೈಕ ಬೇಡ.
ಸರ್? ಇದು ಕಾರ್ನ್ಫ್ಲವರು.
ಹ್ಞೂ
ಕಸ್ತೂರಿ ಮೆಂತೆನೇ ಎತ್ಕೊಳ್ಳಿಲ್ಲ. ಕಸ್ತೂರಿ ಮೆಂತೆ ಕೊಡಿ ಸರ್.
ಫಸ್ಟಿಂದ ಹೇಳಿ,
ಸರಿ ಸರ್, ಎತ್ಕೊಡ್ತೀನಿ. ಕಾರ್ನ್ಫ್ಲವರ್, ಅರಿಶಿನ ಪುಡಿ
ಅದು ಹೇಳಿ ಎಷ್ಟು ಯಾವ್ದು ಎಷ್ಟು ಮಟ್ಟದಲ್ಲಿ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಆಗ್ತಾ ಇದ್ದೀರಾ ಭಟ್ರೆ?
ಸರ್, ಇದು ಧನಿಯಾ ಪುಡಿ ನೋಡಿ ಫಸ್ಟು, ಅರಿಶಿನ ಪುಡಿ, ಇದು ಮಸಾಲೆ,
ಇದೇನು ಫಸ್ಟ್ ಹಾಕಿರೋದು? ಏನು ಹಾಕಿದ್ರಿ ಇದಕ್ಕೆ?
ಶುಂಠಿ, ಮೆಣಸಿನಕಾಯಿ, ಪುದೀನ, ಕೊತ್ತಂಬರಿ, ಕಾಳುಮೆಣಸು, ಚಕ್ಕೆ, ಲವಂಗ ಎಲ್ಲನೂ ಹಾಕೊಂಡು ಒಂದ್ಸಲ ರುಬ್ಕೊಂಡಿದ್ದೀವಿ.
ಓಕೆ.
ಇದು ಕೊತ್ತಂಬರಿ
ಹ್ಞೂ
ಇದರಲ್ಲೇ ಬೇಯಿಸ್ಬಿಡೋದು.
ಅಂದರೆ ಧನಿಯಾ ಪುಡಿ,
ಹ್ಞೂ
ಉರಿ ಹಾಕ್ತಾ.
ಇದು
ಏ ಇದು ಮಾಮೂಲಿ ಕೋಳಿ,
ಇದು ಅಚ್ಚ ಖಾರದ ಪುಡಿ.
ಅದು.
ಹಾಂ,
ಹ್ಞೂ
ಇದು ನಾಟಿ ಕೋಳಿ.
ಭಟ್ರೆ ಇದ್ರೊಳಗೆ
ಕಳಿಸ್ಕೊಂಡು
ಹೌದೇ,
ಇದು
ಸರ್. ಇದು ಉಪ್ಪು
ಉಪ್ಪು ಸಣ್ಣ ಉಪ್ಪು ಇಲ್ಲದ
ಓಕೆ.
ನೋಡಿ, ಇದು ಉಪ್ಪು,
ಎಷ್ಟು? ಹ್ಞೂ
ಕಾರಣದಿಂದ
ಉಪ್ಪು
ಹ್ಞೂ
ಇದರಲ್ಲೇ ಓಪನ್ ನಾಳೆ ಇದರಲ್ಲೇ ಬೇಯಿದ್ರೆ ಬೇಯ್ತೀನಿ.
ಫಸ್ಟ್ ನೀರು ಹಿಂಗೆ ಹೋಗಿ ಆಮೇಲೆ ಹೊಸ.
ನೋಡಿ ಸರ್, ನೋಡಿ ಸರ್ ಮಸಾಲೆ.
ಒದ್ರಬೇಡ್ರಿ ಭಟ್ರೆ, ಭಟ್ರೆ ಎಲ್ಲ ಗಲೀಜಾಗಲ್ವಾ? ಥೂ, ಒದ್ರಬೇಡ್ರಿ ರೀ.
ನೋಡಿ ಸರ್, ಮಸಾಲೆ ಇಷ್ಟೇ ಸರ್ ಬರುತ್ತೆ ಸರ್. ಲೆಮನ್ ಕೊಡಿ ಹಂಗೆ ಸೈಡಲ್ಲಿ ಬಂದು ಸುದಿ ಲೆಮನ್ ಎತ್ಕೊಡಪ್ಪ ಸುದಿ, ಲೆಮನ್ ಎತ್ಕೊಂಡು ತಗೊಳ್ತು ಸರ್.
ಸರ್, ಇದು ಯಾವ ಸ್ಟೈಲ್ ಇದು? ಸರ್, ಇದು ಯಾವ ಐಟಮ್ ಮಾಡ್ತಾ ಇರೋದಂತ ಭಟ್ರೆ?
ಇದು ಪುದೀನ
ಪುದೀನ
ಚಿಕನು
ಪುದೀನ ಚಿಕನ್ ಫ್ರೈಯಾ, ಡ್ರೈಯಾ, ಕಬಾಬಾ?
ಸರ್. ಇದು ಡ್ರೈ ರೆಸಿಪಿ.
ಹಂಗೆ ಉಂಡೆನೇ ಹಾಕಾರ.
ಅಂದರೆ ಎಣ್ಣೆ ಕರಿಯೋದ ಇದು?
ಹ್ಞೂ
ಇದು ನಿಮ್ಮ ಕಡೆ ಎಲ್ಲ ತುಂಬ ಫೇಮಸ್ ಅನ್ಕೋತೀನಿ ಇದು.
ಹೌದು ಸರ್. ಇಲ್ಲ ಎಲ್ಲ ಹಾಕೊಂತೀನಿ ಖಾರವಾಗಿರಿ
ಅಂದಮೇಲೆ ಭಟ್ರೆ, ನೀವು ಭಟ್ರು ಆಗಿದ್ದು ಯಾವ ರೀತಿ?
ಸರ್. ಇದು ನಾವು ಭಟ್ರಾಗಿತ್ತು, ನಮ್ಮ ತಂದೆಯವರು ಭಟ್ರು ಸರ್.
ಹಾಂ, ಹೆಸರು?
ಅವರಿಂದ ನೋಡಿ ಕಲ್ತ್ಕೊಂಡು.
ಮೂಲತಃ ಮೂಲತಃ ನಿಮ್ಮ ತಂದೆಯವ್ರು ಭಟ್ರಾ?
ರಾಮಕೃಷ್ಣ. ಹೌದು ಸರ್.
ಭಟ್ರು ಮಾತಾಡೋ ಗ್ರೂಪಲ್ಲಿ ನಮ್ಮ ಮಕ್ಕೆ ಕೈಗೆಲ್ಲ ಮಾಡ್ತಾವ್ರೆ.
ಇಲ್ಲಿ ಸಾರಿ ನೋಡಿ ಸರ್, ನಮ್ಮ ಯಾಕಂದವ್ರು
ನಮ್ಮ ತಂದೆಯವ್ರು ಭಟ್ರು ಸರ್, ಚಟ್ನಿ ಮಾಡ್ತೀವಿ.
ಹ್ಞೂ, ಕರೆಕ್ಟ್ ಕರೆಕ್ಟು.
ಮಕ ಹಿಡೀರಿ ಸರ್. ಅವ್ರದಲ್ಲ, ಅವ್ರದ್ದು ಇವ್ರದ್ದು. ಈ ಭಟ್ರು ಕಾಲೇಜ್ ಸರ್ ಅವರು.
ಸರ್. ಇದು ನೋಡಿ ಉಪ್ಪು, ಕಲ್ಲುಪ್ಪು, ಆರ್ಗಾನಿಕ್ ಕಲ್ಲುಪ್ಪು. ನಾವು ಇದನ್ನು ಪುಡಿ ಮಾಡ್ಕೊಂಡು ಹಾಕಿದ್ದೀವಿ.
ಉಪ್ಪಲ್ಲಿ ಆರ್ಗಾನಿಕ್ಕು ಕೆಮಿಕಲ್ ಬೇರೆ ಇದೆಯಾ ಸರ್?
ಹೌದು ಸರ್, ಇರುತ್ತೆ ಸರ್. ಉಪ್ಪಲ್ಲೆಲ್ಲ ಕೆಮಿಕಲ್ ಇದ್ದೇ ಇರುತ್ತೆ. ಈಗಿನ ಇದರಲ್ಲಿ ಇದ್ದೇ ಇದೆ ಸರ್.
ಹಾಗೇನು ಇದರಲ್ಲಿ
ಆಗಿನ ಇದ್ರಲ್ಲಿ ಎಲ್ಲ ಇರಲಿಲ್ಲ ಸರ್.
ಜನ್ರೇಷನ್ ಅಂತಾರೆ ಭಟ್ರೆ ಅದನ್ನ.
ಹಂಗೆಲ್ಲ ಬರೀ ಕುಟ್ಟಿ ಕುಟ್ಟಿ ಮಾಡ್ತಿದ್ದು ಮಸಾಲೆ ಅದೇ ಸರ್ ಇದು.
ಕುಟ್ಟಿ
ನೋಡಿ ಸರ್, ನಿಂಬೆಹಣ್ಣು, ಲೆಮೆನು
ಕನ್ನಡ ಎಲ್ಲಾದರೂ ಇರು, ಹೆಂಗಾದರೂ ಇರು.
ಅಣ್ಣ, ಅಣ್ಣ ಇದು ಅಣ್ಣ ನಿಂಬೆಹಣ್ಣು ಇದು.
ಮಂಡ್ಯ ಎಲ್ಲ ಮಾತಾಡು ಅಣ್ಣಯ್ಯ, ಈ ನಿಮ್ಮೆ ಕಣಯ್ಯ.
ಅಣ್ಣ ಇದು ನಿಂಬೆಹಣ್ಣು ಇದು.
ನಿಂಬೆ ಹಣ್ಣು ನೀವೇನು ಮಾಡಿದಿರಿ? ಸೀಳ್ ಮಾಡಿ ಎರಡು ಭಾಗ ಮಾಡಿದಿರಿ, ಹಿಂಡ್ತಾ ಇದ್ದೀರಾ?
ಎರಡು ಭಾಗ ಮಾಡಿ ಹಿಂಡಿತಾ ಇದೀವಿ.
ಹಿಂಡಿ ಹಿಂಡಿ, ಚೆನ್ನಾಗಿ ಹಿಂಡಿ.
ಕಲ್ಚರ್ ಬೇಡ ಇಲ್ಲಿ.
ಹ್ಞೂ ಚಿಕನ್ ಆ ಕಡೆ ಸೈಡಿಂದ ಬಂದು ಎತ್ಕೊಡ್ರಪ್ಪ. ಒಂದು ಎಲೆಗೆ ಹಾಕ್ಕೊಡಿ ಚಿಕನ.
ಇಲ್ಲ ಚಿಕನು.
ಇವರು ಇವರು ಅಸ್ಟೆಂಟ್ ಕುಕ್ಕ ನಿಮಗೆ?
ಇಲ್ಲಿ ಅಲ್ಲಿ ಅಲ್ಲಿ ಎತ್ಕೊಡೋದ ಅದ್ರೊಳಗೆ. ಹಾಂ ಹೌದು,
ಅಸ್ಟೆಂಟ್ ಕುಕ್ ಅಲ್ವಾ? ಹಾಂ ಹೌದು. ಇಲ್ಲ ಮುಖ ತೋರಿಸಿ ಸರ್ ಹಸಿ. ಹ್ಞೂ,
ಭಟ್ರು ಇಲ್ಲ ಯಾಕೋ ಬ್ಯುಸಿಲಿ ವಿಡಿಯೋ ಮಾಡೋ ಖುಷಿಲಿ ಮಕ್ಕಕ್ಕೆ ಮೈಗೆಲ್ಲ ಎರ್ಚ್ಬಿಟ್ಟವ್ರೆ. ನಾವೇನು ಮಾಡಮ್ಮ ಅಸ್ಟೆಂಟಾಗಿ?
ಏನು ಮಾಡೋಕ್ಕಲ್ಲ, ಕಲಿಸ್ಬೇಕು ಅಷ್ಟೇ ನೀವು.
ಇರಿ ಇರಿ ಇರಿ, ಆ ಎಲೆ ಕೊಡಿ ಅದನ್ನ.
ಸರ್ ಕೈ ತೊಳೆದಿರ ನೀವು?
ಯಾವಾಗ ನೀನು ಕಟ್ಟಿದ್ದು
ಕಟ್ಟು ಕಟ್ಟು ಇರಿ ಕಟ್ಟು
ಅದು ಕತ್ತಲೆಯಲ್ಲಿ ಮಾತ್ರ ಕಾಣ್ತದೆ.
ಬೆಳಗ್ಗೆ ಹೊತ್ತು ಕಾಣಲ್ಲ
ಸರ್. ಇದು ಚಿಕನು ಇರಿ ಸರ್, ಕವರ್ ರೆಡಿ ಮಾಡಿ ಸರ್.
ಅವನು ಹೇಳ್ತಾವನ
ಕವರ್
ಮಾತಾಡ್ಬೇಕಾದ್ರೆ ನಮ್ಮ ಮಧ್ಯದಲ್ಲಿ ಮಾತಾಡ್ಬೇಕಾದ್ರೆ ನೀನು ಹಾಕ್ಬೇಡ, ಯಾಕಂದ್ರೆ ನಿನ್ನ ವಾಯ್ಸ್ ನಮ್ದು ಮಿಕ್ಸ್ ಆಗ್ಬಿಡ್ತದೆ.
ನೋಡಿ ಸರ್, ಹಿಂಗೆಲ್ಲ ಮಾಡ್ಬೇಕು. ಇದನ್ನು ಮಾಡಿದ್ರೆ ಮಸಾಲೆ ಹಿಡಿಯುತ್ತೆ.
ಸರ್. ಅದು ಯಾಕೆ ಕನ್ನಡದ ಥರ ಮಸಾಲೆ ಅಡಿಗೆ.
ಹಿಂಚರ್ ಕವರ್ ಅದೇ ಬಿಸಾಕಿ ಕಿತ್ತಿ
ಬಟ್
ಹಾಕ್ಬಿಡಿ ಇರಿ ಸರ್, ಎಲ್ಲ ಒಟ್ಟಿಗೆ ಹಾಕ್ಬಿಡುತ್ತೆ ಇರಿ ಸರ್.
ಸರ್ ಸ್ಟಾಪ್ ಮಾಡಿ ವಿಡಿಯೋನ.
ನೋಡಿದೆ.
ಸರ್ ಒಂದು ಸಲ ಕುಯ್ದಿತ್ತು ಮಾತ್ರ ವಿಡಿಯೋ ಮಾಡಿ.
ಸ್ವಲ್ಪ ಕ್ಲೋಸ್ ಅಪ್ ತೆಗೀರಿ ಸಾ.
ಸೌದಿ ಯಾಕೆ ಸರಿ?
ಅಯ್ಯೋ ಸಾಕು, ಸಿಕ್ಕಾಪಟ್ಟೆ ಇರ್ತದೆ ನಿಮ್ಗೆ.
ಗರಿ ಗಿರಿ ಹಾಕ್ಬೇಕಾ ಬೇಡವಾ?
ಈಗ ಹಂಗೆ ಮಕ್ ಬಳಕಂದ್ರೆ ಏನಾಗೋದು?
ಸರ್ ಮಕ್ಕ ಗಮ್ಮಂತದೆ ಸರ್.
ಮಖ ಗಮ್ಮ ಅಂತ.
ಎಗ್ಲು ಮೇಲೆ ಹಾಕಬೇಕು ಸರ್, ಎಗ್ಲು ಮೇಲೆ.
ಎದ್ಲು ಮೇಲೆ ಎಲ್ಲಕಲ್ಲ, ಎಗ್ಲು ಎಗ್ಲು.
ಎಗ್ಲು ಎಗ್ಲು
ಹಾಂ ಸಣ್ಣ ಪೀಸ್ ಕೊಡ್ಬೇಕು ಇದೆ ಸರ್ ನಿಮಗೆ.
ಏ ಗರಿ ಹಾಕ್ಬೇಡ, ಗರಿ ಹಾಕ್ಬೇಡ.
ಸುಮ್ಮನೆ ಹುರ್ಕೋದು
ಮಸಾಲೆ ಹಿಡ್ಕೋತದೆ, ಹಾಕಪ್ಪ.
ಉರಿತಾವ.
ನೋಡಿ ಫ್ರೆಂಡ್ಸ್, ಸರ್ ಇಲ್ಲಿ ಬನ್ನಿ, ಚಿಕನ್ ಫ್ರೈ ರೆಡಿ ಐತೈತೆ ಅಂತ.
ಹೋಗಿ ಸರ್ ಅದು. ಎಲ್ಲಾದರೂ ಇರು, ಹೆಂಗಾದರೂ ಇರು, ಎಂದೆಂದಿಗೂ ನೀನು ಕನ್ನಡವ,
ಚಿಕನ್ ಚೆಟ್ಟಿನಾಡು ಅಂತ ಮಾಡೋರು ಅವರು, ನೀನು ಚಿಕನ್ ತೊಟ್ಟಿನಾಡು ಅಂತ ಮಾಡು.
ನಾಟಿ ಕೋಳಿ ಅಲ್ವಾ, ತುಂಬ ಲೇಟು ಬೇಯೋದು, ಚೆನ್ನಾಗಿ ಬೇಯಿಸ್ಬೇಕು.
ಕನ್ನಡವೇ ಸತ್ಯ,
ಮಾಡಿದ್ರ
ಕನ್ನಡವೇ ನಿತ್ಯ,
ಮುದ್ದೆ ನೀರು ಮಡಗಿ ಪ್ರದೀಪ, ಅನ್ನ ಏನ್ಕರ ಹಾಕ್ಬಿಟ್ಟೆ.
ಸಿರಿಗನ್ನಡದಲ್ಲಿ
ಬಾಳೆ ಎಲೆ ಎರಡು ಬಾಳೆ ಎಲೆ ಕುಯ್ಕೊಳ್ಳೋಣ, ಅನ್ನ ಬಗ್ಸ್ಬಿಡಿ. ಮುದ್ದೆ ನೀರು ಮಡಗಿ ಆ ಕಡೆ ಒಲೆಲಿ ಎರಡು.
ದಬಾಕ್ಸ್ಬಿಡಿತಲ್ಲ, ಒಲೆಗೆ ಔತಣ ಆಗ್ಬಿಟ್ಟದು.
ಇವ್ರ ಚಾ ಕಲ್ಸಿದ್ ಮಾಡ್ತಾರೆ.
ಚಪ್ಪಲಿ ಬಿಡು ಸಡ್ಗೆ.
ಎಲ್ಲ ಕುಯ್ಕೊರೋಣ ಬನ್ನಿ, ಇದೇ ಸಾಕಣ ಬನ್ನಿ.
ಎಲ್ಲಾದರೂ ಇದು ಚಿತ್ರ
ತಬರ ಚಾಕ್ ತಗೊಬರಲ್ಲ, ತಿರುಗಿಸ್ಬೇಕು.
ಏನಂತ ಕಂಡಿಯಪ್ಪ ನಾವು.
ಹಲೋ ಸರ್, ಎಲ್ಲಿದ್ದೀರಾ?
ಸೌಟ ಸೌಟ ಇಟ್ಕೊಳ್ಳಿ ಸರ್, ಸೌಟ.
ಮನೆಯಲ್ಲಿದ್ದೀರಾ? RR ನಗರ ಒಂದು ಸ್ಟಮಕ್ ಕೇರ್ ಕೊಡ್ಬೇಕಾಯ್ತು ಈಗ.
ಟೇಕ್.
ಚಿಕನ್ ನೋಡಿ ಹಿಂಗೆ ಮಾಡ್ಕೋಬೇಕು.
ಚಿಕನ್ ಲೆಗ್ ಪೀಸ್
ಹಿಂಗೆ ಲೆಗ್ ಪೀಸ್ ಇದು, ಚಿಕನ್ ಲೆಗ್ ಪೀಸು, ತೊಡೆ ಪೀಸ್ ಇದು, ತೊಡೆ ಪೀಸು, ಎದೆ ಪೀಸು ಹಾಕಿ ಇದನ್ನ ಅರ್ಧ ಗಂಟೆ ಉಣಿ ಹಾಕಬೇಕು.
ಹಾಕ್ರಿ ಮಟ್ರ, ನಮ್ಮ ಮಂಡ್ಯದವ್ರಿಗೆಲ್ಲ ಗೊತ್ತು.
ಅರ್ಧ ಗಂಟೆ.
ಕಾಲು ಗಂಟೆ ಏನಾರ ಉಣಿ ಹಾಕ್ಬೇಕು ಕಾಣ.
ಇಂಥ ಕನ್ನಡನೂ ಅಲ್ಲ, ಇಂಗ್ಲೀಷು ಅಲ್ಲ. ಅದೇ ಅಣ್ಣ, ಮೈಕಲ್ ಆಡಾಡೋ ಸಾಂಗ್ ಬರ್ತದಲ್ಲ ಅಣ್ಣ, ಹೋಮ್ ಥಿಯೇಟ್ರು.
ಬ್ಲೂಟೂತು.
ಓ ಕಳ್ಸ ನೀನು ತಗೊಬನ್ನಿ.
ಓ, ಇದು ನೋಡೋಕೆ ಹಿಂಗದಲ್ಲ, ತಿಂದ್ರೆ ಹೆಂಗಿಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ ನಮ್ಮೂರ ಹೆಣ್ಣಿಗೆ,
ಇಲ್ಲೇ ಬಿಡಿ, ಇಲ್ಲೇ.
ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ, ಬಾಳೆ ದಿಂಡಿಗೆ, ದಾಳಿಂಬೆ ಹಣ್ಣಿಗೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ.
ಭಟ್ರ ಮೂಡ್ ಬಂದ್ಬಿಟ್ಟು ಸುದಿ ನೀರು
ಸುದೀಪ್ ಸರ್ ಹೆಂಗಾರು ಬರ್ತಾರಲ್ಲ.
ಗೀತಾಂಜಲಿ ಹಾಲು ಗೆನ್ನೆಗೆ, ಬಾಳೆ ಹಣ್ಣಿಗೆ, ನಮ್ಮೂರ
ಕಳ್ಸಿ ಸರ್ ಬೇಗ ಬೇಗ.
ಸರ್ ಅದು ಹಂಗಲ್ಲ ಸರ್, ಅದು
ಹೆಣ್ಣಿಗೆ.
ಮಸಾಲೆ ಎಲ್ಲ ಒಂದ್ಕೆ ಹೊಡ್ತಾ ಇದೀರಿ ನೀವು.
ವಯಸ್ಸು ಕಳಿಸ್ಬೇಕಾದ್ರೆ ಹತ್ರ ಹತ್ರ ಇಟ್ಕೋಬೇಕು ಸರ್.
ಸುದಿ ನೀರು
ಸರ್ ನೀ
ನೀರಾಗಲಿ.
ನೋಡ್ತಾರೆ, ಬಾಯ್ ಬಾಕಲ್ಲ ಬಾಯ್ ಜಲ್ ಜಲ್ ಬಾಯ್.
ಎಲೆ ಮೇಲೆ ಹಾಕಲ್ಲ ಅನ್ನವ. ಎಲೆ ಮೇಲೆ ವಿಷಯ ಅನ್ನ ಸುರಿಲ್ಲ.
ಅಪ್ಪ
ಸೋಡಾ ಸೋಡಾ.
ಹೆಂಗ್ ಕಲ್ಸ ಬತ್ತಲ್ಲ ನಮ್ಗೆ.
ಉರಿ ಕೊಡ ಕೆಳಗಡೆ.
ದೇವ್ರ ಕೈ ಹಾಕ್ಬಿಟ್ಟದನ್ನ.
ನಾನೇ ಆಗ್ತಿದೆ ಎರಡು ಕೈಯ.
ಬಳೆ ಎಲ್ಲ ಕಟ್ ಮಾಡ್ಕೋ, ಇದು ಹಾಕ್ಬೇಕು, ಬಾಂಡ್ಲಿ ಖಾಲಿ ಬೇಕು.
ಎಲ್ಲದಕ್ಕೆ ಸಾಧನೆ ಮಾಡ್ತಾನೆ ಬೆಳಗ್ಗೆಯಿಂದ ಒಬ್ಬ ಶಿಷ್ಯ.
ಊರಾಗಲೇನೆನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆನ ನಿನ್ನ ಕೋಪ ತಂಪು ಮಾಡಲು,
ಹಾ, ಫೋನ್ ಮಾಡ್ಕೊಂಡು ಬಾ, ಹಂಗೆ ವಿಡಿಯೋ ಕಾಲ್ ಮಾಡ್ಕೊಂಡು ರಿಸೀವ್ ಮಾಡು. ವಿಡಿಯೋ ಕಾಲ್ ಮಾಡ್ತಾ ಇದೀಯ?
ಈ ಕೆಳಗಡೆ ಇದೆ ನೋಡು ಮಸಾಲೆ,
ತೇರಾಗಲೇನೆನ ನಿನ್ನ ಹೊತ್ತುಕೊಂಡು ಹೋಗಲು, ಹೇಳದೆ ದೇವಿ ವರವ ಕೊಡಲು,
ಈ ಕಡೆ ಮೂಲೆ.
ಪ್ರದೀಪ್ ಸರ್, ಇದು ಸಾಲ್ಟ್ ಎಷ್ಟು ಹಾಕಿದ್ರೆ?
ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ
GT ನಾಟಿ ಚಿಕನ್ ಸ್ಪೆಷಲ್ ನಡೀತಾ ಇದೆ. ಇಲ್ಲಿ ಅಣ್ಣ ಹೆಂಗ್ ಕಲಿಸ್ತಾ ಇದಾರೆ ನೋಡಿ, ವಿಜಯ್ ಕುಮಾರ್ ಅಂತ ಹೇಳಿ ಭಟ್ರು.
ಆಯ್ತು ಸರ್, ಆಯಣ್ಣ, ನಾವು ಮಂಡ್ಯದವರು.
ಪೂಜೆಗೆ ಹೂವಿಲ್ಲ.
ಇಲ್ಲಿ ನೋಡಿ ಇವರು ಸಿಂಗರು ಕರೆಸಿದೀವಿ ನಾವು. ಇಲ್ಲಿ ಕುಮಾರ್ ಸರ್ ಇದ್ದಾರೆ.
Gangaraj sir, hi sir.
ಯಾರು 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 ಅಣ್ಣ?
Sir
Gangaraj sir.
Gangaraj sir, Gangaraj sir.
ಇದು ಪರಮುಖನಪ್ಪ ನೋಡ, ಕತ್ಲೆ ಹೆಂಗಾಗದೆ. ಭಗವಂತ ದೇವ್ರ ಎಂತ ಪರಿಸ್ಥಿತಿ ಕೊಟ್ಟವ್ರೆ. ಈ ವೆಹಿಕಲ್ ಎಲ್ಲ ಎಲ್ಲರನ್ನೂ ಬೀದಿಗಿಂದ ಈಚೆ ಹಾಕ್ಬಿಟ್ಟೆ. ಈ ಹುಡುಗ ಚಿಕ್ಕ ಹುಡುಗ ಸೇರ್ಕೊಂಡು ನಮ್ಮ ಜೊತೆಗೆ ದಪ್ಪ ಆಗುತ್ತೆ.
ಸುರಿಲ್ಲ ಎಲ್ಲ ರೈಸು.
ಇದು ನಾಟಿ ಕೋಳಿ
ಹಾಂ, ಎಲ್ಲ ಸುರಿದ್ಬಿಡು.
ಏ ಎಲ್ಲ ಸುರಿದ್ಬಿಟ್ಟು ಇದು ಮುಚ್ಚಿಡ್ಬೇಕು ನೀಟಾಗಿ.
ಹೊಡೆದೇ ಬಿಡ್ತೀನಿ ಮಗ ನಮ್ಮ ಪ್ರದೀಪನ ಹಿಂಗೆ ಆಗ್ತಾ ಇರಲ್ಲ.
ಎಲೆ ಹಾಕ್ಬಿಡಿ, ನೀರು ಚಿಮ್ಕು, ನೀರು ಚಿಮ್ಕ್ಸು,
ಹೆಂಗೆ ಹೆಂಗೆ ನಾವು 3 ದಿವಸದಿಂದ
ಕೆಲಸನೇ ಮಾಡ್ತಲ್ಲ ಅವಾಗಿಂದ ಸುಮ್ಮನೆ ಹತ್ತಿಂದ
ನೀರು ಚಿಮ್ಸಕ್ಕಿಲ್ವೇನಾ?
ಮಿಕ್ಸಿಗೆ ಪ್ರಾಬ್ಲಮ್ ಆಗ್ಬಿಟ್ಟು ಬೇಡ ನಮ್ಮ ಪರಿಸ್ಥಿತಿ. ಆದ್ರೂ ಈಗ ನಾವು ಸ್ಟಾರ್ಟ್ ಮಾಡಿದೀವಿ ಈಗ.
ಒಯ್ದ ಅನ್ನ ತಗೊಬಂದು ಸುರ್ತಿ ಅನ್ನ ಮಾಡಿ
ಸೂಪರ್ ಸೂಪರ್ ಆಗೈತೆ.
ಹಿಂಗೆ ಬಾವಾ
ಒಳ್ಳೆ ಇದು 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 ಮಾಡಿ ತಿಂತೀವಲ್ಲ ಹಂಗೈತಿ ಇದು.
KBPS ಇದು DRM ತೋರಿಸ್ತಿದ್ದೀರೋ ಇವರು ಕೆಡಗ್ಬಿಟ್ಟವ್ರೆ ಇವರು ಸರ್.
ಅಯ್ಯ, ಕೈಲಾಸ ಕೈಯಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ಜೇಬಲಿ ನಿನ್ನ ನಗು
DRM ನೋಡ್ಕೋ, ಈ ಪಾಂಪ್ಲೆಟ್ ಬ್ಯಾನರ್ ಹೆಂಗ್ ನಿಲ್ಸ್ರು ಅಂತ ಹೇಳಿದ್ವಿ, ವೆಹಿಕಲ್ ಕೆಡಗ್ಬಿಟ್ಟವ್ರೆ ನೋಡಪ್ಪ. ಇದು DRM 1 lakh views ಆಗಿದೆ.
ಸಪ್ಪೆ ಸರ್ ಇದ್ದಂಗೈತೆ ಸರ್.
ಹೀಗೆ ಇದ್ದರೆ,
ಎಲ್ಲ ಹೀರೋ ಅನ್ನ ಒಣಗಿಸ್ತಾವನೆ, ಅನ್ನ
ಇರೋ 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 ಅಡುಗೆ
ಸಪ್ಪೆನಾ?
ಒಣಗಿಸ್ತಾವನೆ.
ಸಪ್ಪೆ
ಇರೋ ಇರೋ ಇಲ್ಲಿದ್ದಾರೆ
ನಿನ್ನ
ಸಪ್ಪೆ
ಬೈಲೆ ಬೈಲೆ
ಮಾತು ಕೇಳುತ್ತಿದ್ದರೆ.
ಇಲ್ಲಿ DRM 1 lakh views ಆಗಿದೆ.
C C
ನಿನ್ನೆ.
ಅದರಿಂದ ಹೀರೋ ಕಡೆಯಿಂದ ಇದೆಲ್ಲ ಸ್ಪಾನ್ಸರು ನಿನ್ನೆ ಆಗಿದೆ
ಇಲ್ಲ ಸಾರ್, ಕಾಸು ನಮ್ದೇ ಸಾರ್.
ನೋಡಿ. ಇದು ಹೀರೋ ಅನ್ನ ಮುಂದೆ ಚೆನ್ನಾಗಿ ಮಾಡ್ತಾರೆ ಇವರು.
ಏನಿಲ್ಲ ಮಗ, ನೋಡಿರ್ತೀನಿ ಅವೆಲ್ಲ
ಅನ್ನ ಒಣಗ್ಸಾವಿ ನೋಡ್ರಿ, ಅನ್ನ ಹೆಂಗ್ರಿ ಅನ್ನ
ತಸ್ಪುಣೆ. ಹಾ,
ನಿಂಗಿದು ಬೇಕಿತ್ತ
ಓ
ಮಗನೇ
ಮಗನೇ
ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ.
ಬಾವಾ. ಹೆಂಗೆ ಕಣ್ರಿ ಜೀವನ ನೋಡ್ರಿ. ಶಿವಾಜಿನಗರ ಕರ್ಕೋಗಿ ಅವ್ರ ತಾವು ಅದೇನೇನೇನ
ಸರ್ ಒಂದು ಒಳ್ಳೆ ಫೋಟೋ ತಗೊಳ್ಳಿ ಸರ್.
ಏನ್ ಹೇಳಿ ಸರ್ ಸಾರ್ ಬಗ್ಗೆ?
ಕೊಡಿಸ್ತೀಯಲ್ಲಪ್ಪ.
ಅದ್ರದ್ದಾ
ಇದ್ರದ್ದೊಂದು ಒಳ್ಳೆ ಶೇಪಲ್ಲಿ ಒಂದು ವಿಡಿಯೋ, ಮ್ಯಾಲಿಂದ ಒಂದು
ಇನ್ನೇನ್ ಬಾವಾ?
ವಿಡಿಯೋ ಬೇಕಾ, ಫೋಟೋ ಬೇಕಾ?
ವಿಡಿಯೋ ವಿತ್ ಫೋಟೋ
ಅದು ಬರ್ತಾ ಇದೆ ಸರ್, ಬರ್ತಾ ಇದೆ.
ಅದೇ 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 ತರ್ಕ್ ಹೋಗೋರೆ, ತರ್ಕ್ ಹೋಗೋರೆ.
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಈ ಹುಡುಗರು ತುಂಬಾ ಲೇಟು, ವಯಸ್ಸಾದ ನಾನು ಬಂದ್ಮೇಲೆ ಹೇಳ್ದೆ ತರ್ಕ್ ಹೋಗೋರೆ. ಅಂಡೆಲ್ ತತ್ತಾ ಇದಾರೆ.
ಯಪ್ಪ ಹೆಂಗೆ ಗೊತ್ತಾ ಬ್ರೋ
ಸರಿ ಬಾವಾ, ಮತ್ತೆ
ಬಾ, ಇವತ್ತು ಮಾಡ.
ಸಾರು?
ಕೈತೆ ಕೈತೆ.
ಬಾವಾ ಅದು ಡೆಲಿವರಿ ಕೊಟ್ರಾ?
ಏ ಅನ್ನ ಮುಚ್ಚಿಡು,
ಓ, ಇಟ್ಟು ನೀರು ಮಡಿಕ.
ಸರ್ ಅನ್ನ ಹಿಡ್ಕೊಂಡ್ರಾ?
ನಾವೆಲ್ಲ ಆರ್ಡರ್ ಕೊಟ್ಟ ಡೆಲಿವರಿ.
ಇರೋ ನಿಮಿಷ ಇರು.
ಓ, ಮುದ್ದೆಗೆ ಒಂದು ರೊಣ್ಣೆ ಕಟ್ಕೋ. ಇದು ಮುಚ್ಚಿಬಿಡ ಪ್ಲೇಟ. ಅಣ್ಣ, ಇಷ್ಟು ನೀರು ಹಾಕಿ ಕೈಗೆ.
ಅಣ್ಣ, ಇಲ್ಲಿಗೆ ಇಲ್ಲಿಗೆ.
ಅಣ್ಣ, ಕಾವಲಿ ನೀರು ತಗೋ
ಆಫ್ ಮಾಡಿ ಬ್ರೋ.
ಹತ್ರ ಝೂಮ್ ಆಗಿ ಸರ್ ಬ್ರೋ.
ಸುಮ್ ಬೇಡ ಇದು.
ಸರಿ ಬಾವ, ಹುಷಾರು ಎಲ್ಲ.
ಯಾಕೆ?
ನೆಕ್ಸ್ಟ್ ನೋಡ್ಬೇಕು.
ಹೆಂಗೈತೆ ಗೊತ್ತಾ ಬ್ರೋ?
ಕುಡಿ ಬ್ರೋ, ಜಾಸ್ತಿ ಇದ್ ಮಾಡ್ಬೇಡಿ.
ಎಲ್ಲ
ಸಪ್ಪೆ ಸಾರು, ಸಪ್ಪೆ ಸಾರು ಇರ್ತದಲ್ಲ.
ಕಾಲ್ ಇದು ಏ.
ಏನ್ ಸಪ್ಪೆ ಸಾರು?
ಏಯ್ ಇಲ್ಲ, ಇನ್ನ ತರ್ಲಿಲ್ಲ.
ಮುಚ್ಚಡು ಮುಚ್ಚಡು, ಇದು ಮುಚ್ಚಡು ಮುಚ್ಚಡು, ಇದು ಮುಚ್ಚಡು,
ಬೆಳಿಗ್ಗೆ
ಕಲ್ಲು ಇದು ಕಲ್ಲು
ಇದು
ಕುದುರೆ ತರ ಓಡ್ಬಿಟ್ರೆ
ಕಾಯಿಸ್ಬಿಟ್ಟು ಹಾಕ್ಬೇಕು.
ಇದು ಮುಚ್ಚಡ.
ಮನ್ಸ ಹಿಂಗೆ ರೋಡ್ ರೋಡಲ್ಲಿ ಅನ್ನ ಮಾಡ್ಕೊಂಡ್ಬೋದು.
ಮುಚ್ಚಿ, ಪ್ಲೇಟ್ ಮುಚ್ಚಿ ಬ್ರೋ ಅದಕ್ಕೆ.
ಏ, ಇದು ಯಾವ ಥರದ ಗೊತ್ತಿಲ್ಲ ಮಗ, ಕೊಕ್ರ ಸರ್ ಇದ್ದಂಗೆ.
ಏ, ಅಭ್ಯಾಸ ಮಾಡ್ಕೊಂಡ್ಬಿಟ್ಟಲ್ಲ ಕುದುರೆ ತರ ನೀನು. ಬೆಳಿಗ್ಗೆ ಸೂರ್ಯ ಹುಡುಕ್ತಾ ಎದ್ದಿ ಎಲ್ಲ ತಿನ್ಕೊಂಡು ಕುದುರೆ ತರ
ಸರ್, ಪ್ಯಾಂಟ್ ಎಲ್ಲ ತೆಗಿಬೇಡಿ ಸರ್.
ಲೈಟಿಂಗ್ ಹೇಳಿದೀವಿ ಇಲ್ಲಿ.
ಥೂ, ನೀವೇನ್
ಇಲ್ಲಿ ಎಲ್ಲ ಮುಗಿಸ್ಕೊಂಡು ಫೋನ್ ಮಾಡ್ತೀನಿ.
ನಾಟಿ ಕೋಳಿ.
ಆಂಟಿ ಕೋಳಿ.
ಅಮೌಂಟು ಅಮೌಂಟ್ ಕಳಿಸ್ತಾ ಕಳಿಸ್ತಾ.
ನಾಟಿ ಕೋಳಿ ಸಾ.
ಸವಿ ಸವಿ ಸುಬ್ಬ, ಸವಿ ಸವಿ ತುಪ್ಪ.
ಹಲೋ ಹಲೋ
ಎಂತ ರುಚಿ ಅವ್ರ ಮಂಡ್ಯ ರುಚಿ ಯಾರಿಲ್ಲ.
ಸರ್, ಅವರಿಲ್ಲ
ಏ, ಎಲ್ಲಾರು ಇಲ್ಲಿ ವಿಶ್ ಮಾಡ್ರಪ್ಪ, ಎಲ್ಲ ವಿಶ್ ಮಾಡ್ರ ಕಣ್.
ಸರ್. ಆಮೇಲಿಂದ ಮಾಡಿ ಸರ್ ಅವ್ರಿಗೆ.
ಸರ್, ಒಂದ್ ಐದಾರು ಲೋಟ ತಂದಿರ ಕೊಡ್ಬೇಕಾ ಸೂಪ್ ಕೊಡಂಗೆ.
ಹಾಂ, ಓಕೆ ಸರ್, ಹೇಳಿ
ಸೂಪ
ಹಾ.
ಸರ್. ರೆಡಿನಾ?
ತಸ್ಸಿಕ್ಕ ಸರಿ.
ಏ, ಸೂಪು ಸಾಂಬಾರ್ ಟೇಸ್ಟ್ ಬರಲ್ತು.
ಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ, ಇಟ್ಟ ಹೆಜ್ಜೆ ಇಟ್ಟು ಯಜ್ಞ
ಬಾಡೂಟ ಅಂತ ಹೇಳ್ಬಿಡು.
ಜಿಟಿ
ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ.
ಬನ್ನಿ ಒಳಕ್ಕೆ ಬನ್ನಿ, ಹಿಡ್ಕೊಳ್ಳಿ ಇಲ್ಲ ಮೋಹನ್ ಹಿಡ್ಕೊಳ್ಳಿ, ಹತ್ರ ಬನ್ನಿ.
ಯಾರದ್ ನೋಡಿದ್ರೆ
ಬನ್ನಿ ಸರ್. ಯಾಕೆ?
ಇನ್ನು ಸೌದೆ ಹಾಕ್ರೋ, ಇವು ಬೇಯ್ಬೇಕು.
ಕುಡಿ ಬೇಯ್ಲಿ, ಉರಿ ಕುಡಿ ಅದಕ್ಕೆ ನೀರೆಲ್ಲ ಚೆನ್ನಾಗಿ
ನಾಟಿ ಕೋಳಿಗೆ ಕಮ್ಮಿ ಹಾಕಿದ್ದೀರ, ಅದಕ್ಕೆ ಜಾಸ್ತಿ ಕೊಟ್ಟಿದ್ದೀರಲ್ಲ. ಆನ್ ಮಾಡೋಣ.
ಹಾ,
ಯಾವುದೋ ಕಾಲು ಮುನಿಯಪ್ಪ.
ಕಟ್ ಮಾಡಿ, ಕಟ್ ಮಾಡಿ ಮಾಡೋಣ.
ಸ್ಟಾರ್ಟ್.
ರೆಡಿ ಇರಿ. ಮ್ಯೂಸಿಕ್ ಬರ್ತದೆ ಸರ್, ಲಿರಿಕ್ಸ್ ಬರ್ತದೆ, ಅವಾಗ ಹೇಳ್ತೀನಿ ರೀ.
ಹಾಕಮ್ಮ ನೋಡು.
ದಿಕ್ಪಾಲಕರೇ ನಿಮ್ಮ ಕಾಲ್ಗಳು ಮಿಂಚು ಸಿಡಿಲು ನಿನ್ನ ವೇಗವೋ ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವ ಜೀವ ದೂರಾದೆಯ, ಪ್ರಾಣ ಸವೇ ಮರೆಯಾದೆಯ, ಇಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.
ಡಿ ಶರಣಯ್ಯ ಗಣಪರ ಹೊರತಿಂದ ಈ ಸಂಗೀತ ಸಮಾಜದ ಕಾರ್ಯಕ್ರಮ ಡಿ ಶರಣಪ್ಪ ಗಂಗಾವತಿ ಒತ್ತಿ.
ಗಂಗಾವತಿ ಗಂಗಾವತಿ.
ಆಯ್ತು ಸತಿ ಸರ್, ಮೈಕ್ ಕೊಡಪ್ಪ.
ಮೈ ಕೊಡ ಸತಿ ಸರ್ಗೆ.
ವಾಯ್ಸ್ ಚೆನ್ನಾಗಿಲ್ಲ ಕಣ್ರಿ.
ಲೈಟಾಗಿ ಆಡಿ ಸರ್, ಇರ್ಲಿ.
ಸುಮ್ಮನೆ ಆ ಓ ಆ ಅಂದ್ಬಿಟ್ರೆ ಮುಗೀತು.
ದೀಮ್ ದೀಮ್ ತನ ದೀಮ್ ದೀಮ್ ತನ
ಧೀಮ್ ಧೀಮ್ ದನ ಧೀಮ್ ಧೀಮ್ ದನ ಧೀಮ್ ಧೀರಣ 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 ಧೀಮ್.
ದೀಮ್
ಮೂರು ರೆಡಿ ಸರ್, ರೆಡಿ.
ಧಡಿಕಿ ಧಡಿಕಿ
ವಿಶ್ವವ್ಯೂಹವ ಕುಟಿ ಕೆಡವಲು ವೀರ ಪೌರುಷ ಎತ್ತಿ ಹಿಡಿದು ತಗಿಡ ಧಿಮ್ ದಿರಣ ತಗಿಡ ಧಿಮ್ ದಿರಣ ತಗಿಡ ಧಿಮ್ ದಿರಣ ಧೀಮ್ ದಿರಣ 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 ಧೀಮ್ ತಾನ ಧಿಗಿಡ ಧೀಮ್ ತಗಿಡ ಧೀಮ್ ಧೀಮ್ ತ ಛದ್ಮವೇಷವ ವರ ಎಳೆಯಲು ಕ್ಷಾತ್ರವೇಷವ ಕತ್ತಿ ಹಿಡಿದು ಗೂಢ ರಾಕ್ಷಸರ ಕೊಚ್ಚಿಗಳುವೆ ನೀತಿ ನಿಯಮಗಳ ಬಿತ್ತಿ ಬೆಳವೆ ಆಕಾಶವೇ ಮೇಲ್ಬೀಳಲಿ, ಭೂತಾಯಿಯೇ ಬಾಯಿ ಬೆರೆಯಲಿ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.
ನೀತಿ ನೇಮಗಳ ಆಕಾಶವೇ ಬಾಯಿ ಬಾಯಿ ಹೊಟ್ಟೆ ಹಸಿತದೆ, ಊಟ ಕರಿ ಕೊಡ್ರಿ.
ಚಪ್ಪಾಳೆ.
ಹೊಡಿರಿ ಹೊಡಿರಿ ಹೊಡಿರಿ, ಯಾರು ಹೊಡಿಗಿಲ್ಲ, ನಾವೇ ಹೊಡ್ಕೊಂಡು ಹೊಡಿರಿ.
ಇಲ್ಲಿ ಉರಿ ಕೆಟ್ಟಾಗದೆ.
ಇಲ್ಲಿ ಉರಿ ಕೆಟ್ಟೋಗದೆ, ಅಲ್ಲಿ ಉರಿ ಉರಿ ಹೇಳ್ತೀರಿ.
ಈ ಬಾಳ ಬಾಳ್ಬೇಕು ಅಂತ ದೇವ್ರ ಹಣೆಯಲ್ಲಿ
ಹಾಂ, ಏನೋ ಒಟ್ಟಿನಲ್ಲಿ ನೀವು ಫೋನ್ ಪೇ ಮಾಡಿದ್ರೆ ಕ್ಯಾಶ್ ಕೊಡ್ತೀನಿ, ಏನು ಮಾಡಿದ್ರೆ ಫೋನ್ ಮಾಡ್ತೀನಿ, ಫೋನ್ ಪೇ ಮಾಡ್ತೀನಿ.
ಆ, ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಏಳೆವೋ ಚೆಲುವೆ ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ಕೊಂಡಿತಂತಿತಂತೆ ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ ಸಂಗೀತ ನನ್ನಲ್ಲಿ ತುಂಬಿಕೊಂಡಿತಂತೆ.
ನಾನು ಚೆಕ್ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಹಾಂ ಹಾಂ, ನಾನು ಮದ್ದೂರು ಕಡೆ ಆಫೀಸ್ ಎಲ್ಲ ಇತ್ತಾಗ ಮಾಡ್ಕೊಬಿಟ್ಟಿವಲ್ಲ, ಜಾಸ್ತಿ ಈಗ ಕೊಪ್ಪಾಗಿ ಬರ್ತಾ ಇಲ್ಲ. ಹಾಂ ಸರಿ, ಫೋನ್ ಮಾಡಿ ಆಯಿತು, ನಾನು ಚೆಕ್ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಸರಿ ಸರಿ, ಓಕೆ. ಹಾಂ, ಡ್ಯೂಟಿಗೆ ಹೋಗಿ ಕಳಿಸಿ ಸೋಮವಾರ, ನಾಳೆ ರಜಾ, ಸೋಮವಾರ ಕಳಿಸಿ. ಹಾಂ, ಬಿಲ್ಲು ಹೋದ್ಸಲ ಕೊಡಬೇಕು.
ರಾ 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 ಲಾ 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 ಹೇ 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 ರಾ ಬಾ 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 ಲಾ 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 ಲಾ.
ಹ್ಞೂ ಸರಿ, ಓಕೆ.
ನಮ್ದೊಂದು ಆರ್ಕೆಸ್ಟ್ರಾ ಟೀಮ್ ಕಟ್ಬೋದು ಕಣ ಸರ್.
ಏ ನಾನು ನೋಡಿ ಹೇಳಿ
ಮ್ಯೂಸಿಕ್ ಇಲ್ಲ, ನಾನು ಸುಮ್ಮನೆ ಡ್ಯಾನ್ಸ್ ಆಡ್ತಾವನೆ. ಶಿಷ್ಯ ಬಾನ ಹೋಮ.
ಏ ಇದು ಮತ್ತೆ ಸರೋಗಿ ಏನಾರು.
ಬರಲಿ.
ಏ ಇವತ್ತಿಗೆ ಕುಕ್ಕವ್ರ ಅರ್ಧ ಹಾಕ್ಬೇಕು.
ನೋಡಿ ಸರ್, ಮಸಾಲೆ ಹಾಕಿದ್ದೀವಿ, ಇನ್ನು ನೀರು ಹಾಕ್ಬೇಕು ಸರ್.
ಟೈಮಿಗೆ ಸೋರ ಆಯ್ತು, ಯಾಕೆಂದರೆ ಇದು ಕತ್ತೆ ಟೈಮಲ್ಲಿ ಹಿಂಗೆ.
ಸರ್, ನೀವು ಮೊದಲು ಹೇಳಿದ್ರೆ
ಸರ್, ನಮ್ದು ಹೆಂಗೆ ಗೊತ್ತಾ, ನಾವೆಲ್ಲ ಆಕ್ಚುಲಿ 1 o'clock ವರೆಗೂ ಇರ್ತೀವಿ. ಅದು ಎಕ್ಸ್ಪೀರಿಯನ್ಸ್ ನಮ್ದು ಹೆಂಗಾಗ್ಬಿಟ್ಟದು, ಒಂಥರ ಮಧುಮೇಹ ಆದಂಗೆ ಆಗ್ಬಿಟ್ಟಿದ್ದೀವಿ.
ಈ ವರ್ಷ ನಿನಗೆ ಮದುವೆ ಮಾಡಗಂಟ ಅದೇ ಗೋಳು ನಮಗೆ.
ಹಂಗಂತ ಅಂತ ನಮ್ಗೆ ಆಸೆ ಹುಡ್ಸಿ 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 ಅತ್ತಾಗೆ.
ನಾಳೆ 3 ತಿಂಗಳಿಂದ ರೆಡಿ ಆಗ್ಬಿಟ್ಟಿದೆ ಸರ್ ಮದುವೆಗೆ.
ನೋಡಿ ಸರ್, ತೆಳ್ಳಗಿರ್ಬೇಕು ಸಾಂಬಾರು.
ಕರ್ಕೊಂಡು ಕುಣ್ಸ ಅಪ್ಪ, ಅದ್ ಯಾವ ಥರ ಒಂದು ಫಿಲಮಲ್ಲಿ ಮಾಡೇ ಮಾಡ್ತೀನಿ ನೋಡ್ಕೊಳ ಇದನ್ನ.
ಅದು ಬೈತಾರ್ಲಿ ಈಗ
ಆ ಸೀನ ನನ್ನ ಜೀವನದಲ್ಲಿ ಒಂದು ಫಿಲಮಲ್ಲಿ ಮಾಡೇ ಮಾಡ್ತೀನಿ.
ನಾಟಿ ಕೋಳಿ ಸಾಂಬಾರು ತೆಳ್ಳಗೈತೆ.
ಏ ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಇವರು ದಾಸಣ್ಣ ಅವರೆಲ್ಲ ಏನು ಮಾಡೋದು ಗೊತ್ತಾ?
ಹ್ಮ್
ಓ, ಒಂದು ಬಿಡಿ ಬಿಡಿ, ಅದು ಹೋಗ್ರಿ.
ಒಂದು ಊರಿಗೆ ಹೋದ್ರು, ಹೆಂಗೆ ಗೊತ್ತಾ ಅದು ಸ್ಟೋರಿ?
ಹಾಂ.
ಏಯ್ ಗಂಟು ಒಬ್ಬನೇ ಕೂತವನೇ, ನೀವು ಯಾರು ಜೊತೆಲಿ ಇಲ್ವಲ್ಲ ಅಂದ್ಬಿಟ್ಟು, ಇಲ್ಲಿ ಜೊತೆಲಿ ಯಾರು ಇಲ್ವಲ್ಲ ಅಂದ್ಬಿಟ್ಟು ಹತ್ತಿದ್ರು.
ಪೀಸ್ ತೊಳೆದಾಕೋ ಚೆನ್ನಾಗಿ ನೀಟಾಗಿ.
ಸರ್ ಇದು ಕಟ್ ಮಾಡ್ಕೊಡ್ಬೇಕಾದ್ರೆ ಎಷ್ಟೊತ್ತಲ್ಲಿ.
ಸರ್ ಆಯ್ತು ಈಗ ಸರ್, ಸಾಂಬಾರು ಬೇಯ್ಬೇಕು ಸರ್ ಇದು ಚೆನ್ನಾಗಿ.
ಏಯ್ ತಗೊಳ ಕೆಚ್
ಒಂದು ಇದಕ್ಕೆ ತೊಳೆದ್ಬಿಡು ಒಂದು
ತೊಳೆದ್ಬಿಟ್ಟು ಬೈಲಿ ಕಟ್ ಮಾಡ್ಕೊ, ಬಿಸಿರಲ್ಲಿ ತೊಳ್ಕೊ. ಏ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊ.
ಚಿಕನ್ ರೆಸಿಪಿಗೆ
ಹೇಳಿ ಒಂದ್ಸಲ, ಇನ್ನೊಂದ್ಸಲ ಹೇಳು.
ಚಿಕನ್ ಮಸಾಲಾಗ ಪುದೀನ ಚಿಕನ್ಗೆ ಹಾಂ
ಪುದೀನ.
ಪವರ್ ಬ್ಯಾಂಕ್
ಪುದೀನ ನೋಡಿ, 1 ಲೀಟ್ರ್ ಎಣ್ಣೆ.
ಪವರ್ ಬ್ಯಾಂಕ್ ಎತ್ಕೊಂಡ್ಬಂದೆ ಸಿಟಿ.
ಮತ್ತೆ
ಸುದೀಪ, ಲೋ ಸುದೀಪ.
ದೇವರು ಬರೆದ ಪ್ರೇಮದ ಭಾರ.
ಏ ಎಲ್ಲ ಎತ್ಕೊಳ್ಳ ಒದ್ರು ಬಿಡ್ಮೆ ಅಣ್ಣ, ಈರುಳ್ಳಿನ ಕಟ್ ಮಾಡ್ಬಿಡು ನೀನು. ಏ ಅದಕ್ಕೆ ಹಾಕ್ಬಿಡ ಪ್ರಸಾದ, ಅಲ್ಲಿ ಅಲ್ಲಿ ಅದಕ್ಕೆ ಹಾಕು.
ಇಲ್ಲಿ ಸೈಡ್ ಸೈಡ್ಗೆ ಇದು ತೊಳೆದಿರೋದಾ?
ಅಣ್ಣ ಪವರ್ ಬ್ಯಾಂಕು CPN charger ಎತ್ಕೊಬೇಡ.
ತೊಳೆದಿದೆ.
ಹಾಂ, ಈಗ ಆಫ್ ಮಾಡಿ, ತಿರ್ಗಿ ಹಾಕ್ಬೇಕು.
ಯಾವ ಬಟ್ಟ ಇವನು? ಬಟ್ಟ ಬಟ್ಟ
ಸುಶಿ ತಗೊಳ.
ಕರುಮ್ ಬಟ್ಟೆ ಆಗೋಯ್ತು ಇವಾಗ.
ನೋಡಿ, ಇದು ಚಿಕನ್ನು ಮಸಾಲ.
ಕರ್ಮರ ಬಟ್ಟ ಮಸಾಲೆ ಹಾಕ್ಬಿಟ್ಟು ಉಪ್ಪು ಹಾಕಿದ್ಯಾ?
ಬನ್ನಿ ಸರ್.
ಥೂ, ನಾನು ಅಡುಗೆ ಗಚ್ಚಂಗೆ ಹಚ್ಚವನು.
ಎಣ್ಣೆ ಕಾದಾಯ್ತಾ?
ಏ ಕಾಯ್ತಾ ಇದೆ ಈಗ.
ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿ.
ಹಾಕ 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 ಆಗದ.
ಹಾಂ, ನಿಧಾನ ಬಿಡು.
ಬಿಡೋದಾ?
ಹೆಂಗೆ
ಇದು
ಇಲ್ಲೆಲ್ಲ ಸ್ವಲ್ಪ ಬಾಳ್ಕೊಬೇಕು.
ಇದು ಪ್ರಸಾದ ಅಣ್ಣ, ಇದಾಕು ಫೈರ್ ಹಾಕಲ್ಲಿ, ಕ್ಯಾಂಪ್ ಹಾಕು.
ಹಾಂ ಸುದಿ ಬಾ, ಫೈರ್ ಕ್ಯಾಂಪ್ ಹಾಕ್ತೀನಿ ಇಲ್ಲಿ.
ಹಾಂ ನಡೀರಿ.
ಫೈರ್ ಹಾಕಿಲ್ಲ, ಸೌದೆಗಳೆಲ್ಲ ಎತ್ಕೊ, ಹೀಗೆ ಕಣ್ಣು ಕಾಣೋಂಗೆ ಸೌದೆಗಳು ಹಾಕ್ಬೇಕು ನೀವು, ಅದು ತರಗ ಹಾಕ್ಬಿಡಿ.
ಅಣ್ಣ ಹ್ಞೂ ಅಣ್ಣ ಬನ್ನಿ ಅಣ್ಣ, ಇದು ತೆಂಗಿನ ಮರ ಅನ್ನೋದಲ್ಲ, ಅದು ಹಾಕೊಂಡು
ಲೋ, ಊಟಕ್ಕೆ ಬಾಳೆ ತಂದ್ರೇನಾ?
ಹಾಂ, ಕುಯ್ಕ ಬಂದಿದ್ದೀವಲ್ಲ.
ಸರ್ ರೇಟ್ ಹೇಳಿದ ಕತ್ಲಲ್ಲಿ
ಎಲ್ಲಿ ಕತ್ಲೆ ಯಾಕೆ ಹೋದ್? ಈಗಲೇ ಹೋಗಿರಲ್ಲ.
ಹಾವು ಇದ್ರೆ
ಕತ್ಲೆ ಆದ್ಮೇಲೆ ಹೋಗಿ ಬರಲ್ವೇ?
ಅವಾಗ ಕಾಣಿಸೋದಿಲ್ಲ ಸರ್.
ಎಲ್ಲಿ ಸಾರ್?
ಅಲ್ಲೇ ಎದುರುಗಡೆ ಆ ಕಡೆ ಕಣ ತೋಟದಲ್ಲಿ.
ಅಲ್ಲ
ಅಯ್ಯೋ, ಬೆಳಗ್ಗೆ ಒಂದು ವಿಡಿಯೋ ನೋಡಿದೆ, ಅವತ್ತಿನ ಭಯ ಶುರುವಾಯ್ತು ಬೇಡ ಸುಮ್ಮನೆ.
ಹಸಿ ಗರಿ ಹಾಕಿವಿ ಪೂರ.
ನಿಮ್ಗೆ ನೀವು ಅದು ಇನ್ನೂ ಎದುರ್ಕೊಂಡು.
ಸೌದೆ ಹಾಕ್ಬೇಕು ಸಣ್ಣ ಸಣ್ಣದ. ಸೊ ಅದಕ್ಕೆ ಕಂಡ್ರೆ ಹೇಳೋದು ಸೌದೆ ಮುರ್ಕರ್ರು ಅಂತ ಅವಾಗಲೇ.
ಅವ್ನಿಗೆ ಹೇಳ್ದೆ ಏನು ಬಿಟ್ಟು ಹಾಕಿ.
ಸರ್ ತಿಂದು ನೋಡ್ತೀನಿ, ಬೆಂದಿದ್ದ ಬೆಂದಿಲ್ಲ ಬೇಡ. ಒಬ್ರಾರ ಚೆಕ್ ಮಾಡ್ಬೇಕು ಸರ್, ಇಲ್ಲ ಗೊತ್ತಾಗಲ್ಲ ಸರ್.
ಬೇಡ, ಇಷ್ಟು ತೊಳೆದ್ಬಿಡು, ಹಾಕ್ಲ ಬಾಳೆ ಚೆನ್ನಾಗಿಲ್ಲ.
ಏ ಅದು ಇದು
ಸತಿ ಸರ್ ಮನೆಗೆ ಫೋನ್ ಮಾಡಿ ಹೇಳ್ಬಿಡಿ.
ಸ್ವಲ್ಪ ಲೇಟ್ ಆಗುತ್ತೆ ಇವತ್ತು ಒಂದು ದಿವಸ ಅಂತ.
11 ಗಂಟೆ.
ಇಲ್ಲ, ಇವತ್ತು ರಜಾ ಕೊಡ್ರಿ.
ಬರೋದೇ ಇಲ್ಲ ಅಂತ ನೆನ್ಬಿಡಿ ಸರ್. ಅಂತ ಆದಂಗೆ ಹೋಗ್ಲಿ, ಮಾದಪ್ಪನ ಜೊತೆ ಫುಲ್ ಎಂಜಾಯ್ ಮಾಡಿ ಹಾಕ್ಬಿಡಮ್.
ಜೇಟಿ, ರಜಾ ಕೊಡ್ರಿ ಇವತ್ತು.
ಹ್ಞೂ ಸರ್, ಇವತ್ತು ಒಂದು ದಿವಸ ಹಾಕ್ಬಿಡಿ ಸರ್. ಎಂಜಾಯ್, ಲೈಫಲ್ಲಿ ಎಂಜಾಯ್ ಮಾಡ್ಬಿಡ ಸರ್.
ಅದು ನಿಮ್ಮ ಪಾರ್ಟಿ, ನೀವು ರಜನೆ ಹಾಕ್ಬೇಕು.
ಹೌದು, ನೀವು ಹೇಳಿದ್ರಲ್ಲ ಅವತ್ತು.
ಹಾಂ, ಅವತ್ತು ಇರ್ತೀನಿ ಕಣೋ ಅಂತ
ಹ್ಞೂ, ಕರೆಕ್ಟ್ ಕರೆಕ್ಟು.
ಹಾಂ,
ಹೇಳ್ಬಿಡಿ ಮನೆಗೆ.
ರಜಾ ಹೇಳ್ಬಿಟ್ರಿ ಜಿಟಿ.
ಬೇಗ ಹೇಳ್ಬಿಡಿ.
ಅಣ್ಣ, ಅಲ್ಲಿ ಏನೋ ಬೆಳಕು ಬರ್ತದ ಅಣ್ಣ.
ಬರಲಿ
ಬರಲಿ ಸರ್, ಅಲ್ಲಿ ಕಪ್ ಕಡಿತಾರೆ ಕಣ. ಬೈಕ್ ಪದ ಇವನು ಶಿಷ್ಯ ಹೋಗೋಣಲ್ಲ ಬತ್ತನಕ.
ಒಳಪು ಕತ್ತಲಲ್ಲಿ ಕಾಣ್ತದೆ,
ಸರ್. ನೋಡಿ, ಇದೇನೆ ಸ್ಪೈಸಿ ಚಿಕನು.
ಹ್ಞೂ
ಪಕ್ಕ ಬ್ರೌನ್ ಕಲರ್.
ಅದು ಬೆಳಕಲ್ಲ, ಒಳಪು. ಅದು ವಿಜಯ್ಗೆ ಮಾತ್ರ ಗೊತ್ತಾಗುತ್ತೆ.
ಅಲ್ಲಿ ಇಟ್ಕೊಳ್ಳಿ ಸರ್, ಅಲ್ಲಿ.
ಏಯ್,
ಏನಾಯ್ತು?
ಇವನೇನ್ ಗುರು ಇವನು? ಈ ಟೈಮಲ್ಲಿ ಎಣ್ಣೆ ಖಾಲಿ ಮಾಡಿದ್ರ ಮಗ. ಅದೇ ಬಿಸಿ ಬಿಸಿ ಅದೇ ತಡೆನ ಕುಯ್ದು ತಲೆ ಮೇಲೆ ಹಾಕಿ ತುರಿದು ಮಾಂಸನ ನಿನ್ನ ಬೇಯಿಸ್ಕೊಂಡು ತಿನ್ಬಿಡ್ತಾರೆ ಕುಮಾರ್ ಸರ್.
ಹೆಚ್ಚಕ್ಕೆ.
ಸರ್, ಚಾಕ ತೆಗ್ದು ಒಲೆ ಒಳಗೆ ಹಾಕ್ಬಿಟ್ಟು ಸಾಂಬಾರು ಒಳಕ್ಕೆ ಇದಕ್ಕೆ ಎಲ್ಲದಕ್ಕೂ ಟಚ್ ಮಾಡಿ.
ಹ್ಞೂ.
ಕುತ್ಕೊ ತಿಂತಾರಮ್ಮ ಈಗ.
ಹೊಟ್ಟೆ ಇದಾಯ್ತದೆ, ಹಿಡ್ಕತದೆ.
ಅಣ್ಣ, ಅದಾಗಲ್ಲ ಬಿಡೋಣ, ಅದಾಗಲ್ಲ ಬಿಡೋಣ.
ಹಿಂದೆ ಕೇಳಿರಿ ಸರ್, ಬರೀ ತುದಿ ಮಾಡಿ ಅಲ್ಲ ಮಡಿಗೆ ಕೆಂಡದೊಳಕ್ಕೆ.
ಎತ್ತಲೋ ಮಾಯವಾದ ಮುತ್ತಿನ ಮೂರ್ತಿ
ಬೇಡ ಬೇಡ ಬೇಡ, ಸಾಂಗ್ ಬೇಡ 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 ಸರ್.
ನೀನೊಂದು ಕೆಲಸ ಮಾಡು, ಫಸ್ಟು ಸುತ್ತದವ್ರ ಮನೆ ಹೋಗಿ ಆಡಾಡು. ಅದೆಲ್ಲ ಸಕ್ಸಸ್ ಆದ್ರೆ.
ದೇವರೇ ನೀನು ನಿಜವಪ್ಪ,
ನನ್ನ ಮೊಬೈಲ್ ಎಲ್ಲ ಸರ್ ಕಾಣಿಸ್ತಾನೆ ಇಲ್ಲ.
ಹಲೋ,
ಭೈರವನಾದೆ ಯಾಕಪ್ಪ, ನಿನ್ನೀ ಸೌದೆಗೆ ಬೆಲೆಯಿಲ್ಲ, ಈ ಬೆಲೆಯ ಸೌದೆಗೆ ಹೊಗೆಯಿಲ್ಲ.
ಹಾಂ.
ಪಾರ್ಟಿ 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 ಮಾಡ್ತಾ ಇದೀವೋ.